ರೈತರ ಜಮೀನಿಗೆ ವಿದ್ಯುತ್ ನೀಡದಿರದ ಹಿನ್ನೆಲೆ ರೈತರ ಪ್ರತಿಭಟನೆ. ತಾಲೂಕಿನ ತಳಕು ಹೋಬಳಿಯ ಗ್ರಾಮಗಳಲ್ಲಿ ಸಮರ್ಪಕವಾದ ವಿದ್ಯುತ್ ನೀಡದ ಹಿನ್ನೆಲೆಯಲ್ಲಿ ಬೆಳೆಗಳು ಒಣಗುತ್ತಿದ್ದು, ಇದರಿಂದ ಕಂಗೆಟ್ಟ ನೂರಾರು ರೈತರು ತಳಕು ಬೆಸ್ಕಾಂ ಕಚೇರಿಗೆ ಇಂದು ಮುತ್ತಿಗೆ ಹಾಕಿದರು. ರೈತ ಮುಖಂಡ ರೆಡ್ಡಿಹಳ್ಳಿ ವೀರಣ್ಣ ಈಗಾಗಲೇ ತಳಕು ಹೋಬಳಿ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿ ಸಮರ್ಪಕವಾದ ವಿದ್ಯುತ್ ನೀಡದ ಕಾರಣ ನೀರಾವರಿ ಜಮೀನುಗಳಲ್ಲಿ ಬೆಳೆಗಳು ಒಣಗುತ್ತಿದ್ದು, ಜಾನುವಾರುಗಳಿಗೆ ಕುಡಿಯುವ ನೀರು ಸಹ ತೊಂದರೆಯಾಗಿದೆ. ಆದ್ದರಿಂದ ನೊಂದ ರೈತರು ಇಂದು ಬೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿದ್ದೇವೆ. ಅಧಿಕಾರಿಗಳು ರೈತರ ಕೊಳವೆ ಬಾವಿಗಳಿಗೆ ಸಮರ್ಪಕ ವಿದ್ಯುತ್ ನೀಡುವವರೆಗೂ ನಾವು ರೈತರು ಎಲ್ಲೂ ಹೋಗುವುದಿಲ್ಲ. ನೀವು ಅಧಿಕಾರಿಗಳು ಸಹ ಹೊರ ಹೋಗದಂತೆ ನಮಗೆ ನ್ಯಾಯ ಕೊಡಬೇಕು ಎಂದು ಎಚ್ಚರಿಕೆ ನೀಡಿದರು. ಇನ್ನು ಈ ವೇಳೆ ರೈತ ಸಂಘ ಹಸಿರು ಸೇನೆ ತಾಲೂಕಾ ಅಧ್ಯಕ್ಷರಾದ ಶ್ರೀಕಂಠಮೂರ್ತಿ, ಗೌರವಾಧ್ಯಕ್ಷರಾದ ಚನ್ನಕೇಶವಮೂರ್ತಿ, ನಾಗೇಂದ್ರಪ್ಪ, ಅಶ್ವಥ್ ರೆಡ್ಡಿ, ರುದ್ರಪ್ಪ, ಹನುಮಂತ ರೆಡ್ಡಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
Karnataka ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ಯಾತಕ್ಕಾಗಿ ಹೋರಾಟ, ಎಲ್ಲಿಯ ತನಕ ಹೋರಾಟ? ಈಗ ಇಲ್ಲಿಯವರೆಗೂ ನಾವು ನಮ್ಮ ವಿದ್ಯುತ್ ಬಗ್ಗೆ, ನಮ್ಮ ಬದುಕಿನ ಬಗ್ಗೆ ಮತ್ತು ಇಲಾಖೆಯ ಬೇಜವಾಬ್ದಾರಿ ನಿರ್ಲಕ್ಷ್ಯ ಬಗ್ಗೆ ಎಲ್ಲ ರೈತರಿಗೆ ವಿದ್ಯುತ್ ಕೊಡದೆ ಬೆಳೆಗಳನ್ನು ಒಣಗಿಸುತ್ತಿರುವ ಬೆಸ್ಕಾಂ ಇಲಾಖೆಗೆ, ರೈತರ ಗ್ರಾಮೀಣ ಪ್ರದೇಶಕ್ಕೆ ಬೆಳಕು ಕೊಡದ ಬೆಸ್ಕಾಂ ಇಲಾಖೆಗೆ.
ಶೀಘ್ರದಲ್ಲಿ ಮತ್ತೆ ನಿಮಗೆ ಓವರ್ಲೋಡಿಂಗ್ ಸಮಸ್ಯೆನೂ ಆಗ್ದಲೇ ಇರೋ ರೀತಿ ನೋಡ್ಕೊಳ್ತೀವಿ ಅಂತಲೂ ಕೂಡ ನಾನು ಮಾತು ಕೊಡ್ತಾ ಇದ್ದೀನಿ. ಈ ಕೆಲಸ ಪ್ರಾರಂಭ ಮಾಡ್ತೀವಿ. ಲಿಂಕ್ ಲೈನ್ ಕೆಲಸಗಳು ಈಗ ಒಂದು 5ರಿಂದ 6 ಫೀಡರ್ ಓವರ್ಲೋಡ್ ಆಗ್ತಿದಾವೆ. 6 ಫೀಡರ್ಗೂ ಕೂಡ ಲಿಂಕ್ ಲೈನ್ ಮಾಡ್ತಾ ಇದೀವಿ. ದಯವಿಟ್ಟು ನೀವೆಲ್ಲ ನಮ್ಮೊಟ್ಟಿಗೆ ಸಹಕರಿಸ್ಬೇಕು. ಕೆಲಸ ಆಗುತ್ತೆ ಅಂತ ನಾನು ಹೇಳಿ ಕೊಳ್ಳು ಭರವಸೆ ನಾನು ನಿಮಗೆ ಕೊಡಲ್ಲ. ಕೆಲಸ ಆಗ್ಬೇಕು ಅಂದ್ರೆ ಕನಿಷ್ಠ 10 ದಿನ ಬೇಕು. ಇವತ್ತಿಂದ ಕೆಲಸ ಪ್ರಾರಂಭ ಮಾಡಿದ್ರು ಇನ್ನು 10 ದಿನ ಬೇಕೇ ಬೇಕು. ಅಲ್ಲಿವರೆಗೂ ಸ್ವಲ್ಪ ಅಲ್ಲಿವರೆಗೂ ಒಂದ್ ನಿಮಿಷ ಸುಧಾರಿಸಪ್ಪ. ನೀನ್ ಸ್ವಲ್ಪ
ರೆಕಾರ್ಡಿಂಗ್ ಇದೆ ನನ್ನ ಹತ್ರ. ಸುಳ್ಳು ಅಂದ್ರೆ ಆಲ್ರೆಡಿ ಲಿಫ್ಟ್ ಮಾರುತಿ ನಗರಕ್ಕೆ ಹಾಕ್ತೀನಿ ಅಂತ 2 ತಿಂಗಳ ಹಿಂದೆನೆ ಹೇಳಿದ್ರು, ಹೌದಾ?
ಮಾಡ್ತಾ ಇದ್ದೀನಿ.
ಎಸ್ಟಿಮೇಷನ್ ಆಯ್ತು. ಈಗ ಆಲ್ರೆಡಿ ಆ ಫೈಲ್ ಕಾಂಟ್ರಾಕ್ಟರ್ ಹತ್ರನೂ ಹೋಗಿದೆ. ಇನ್ನು ಎಷ್ಟು ದಿನ ಬೇಕು? 2 ತಿಂಗಳಿಂದ ಬೇಕಂತ.
10 ಟ್ರಾನ್ಸ್ಫಾರ್ಮರ್, 15 ಟ್ರಾನ್ಸ್ಫಾರ್ಮರ್ ಅಂತ ಸಣ್ಣ ಪುಟ್ಟಕ್ಕೆಲ್ಲೂ ಮಾಡ್ಲಿಕ್ಕೆ ಆಗಲ್ಲ. ವೈ ಆಪರೇಷನ್ ಮಾಡಿದ್ರು ಕೂಡ ನಿಮಗೆ 4-4 ಗಂಟೆ ಮಾತ್ರ ಬೆಳಿಗ್ಗೆ ಹೊತ್ತು ಸಪ್ಲೈ ಕೊಡ್ಲಿಕ್ಕೆ ಆಗೋದು. ಲಿಂಕ್ ಲೈನ್ ಆಗ್ಬೇಕು. ಲಿಂಕ್ ಲೈನ್ ಕೆಲಸ ಆಗ್ಬೇಕು ಅಂದ್ರೆ ಈಗ ನಂಗೆ ಆ ಹುಡುಗ ಹೇಳಿದ್ದು ನಿಜ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಮಾರುತಿ ನಗರದನ್ನ ನಾವು ಲಿಂಕ್ ಲೈನ್ ಪ್ರಪೋಸಲ್ ಕೊಟ್ಟಿದ್ವಿ. ಅದರಿಂದ ಎಷ್ಟು ಪರ್ಸೆಂಟ್ ಉಪಯೋಗ ಆಗುತ್ತೆ, ಅದಕ್ಕಿಂತ ಇನ್ನೂ ಒಂದ್ ಲೈನ್ ಮಾಡಿದ್ರೆ ಏನ್ ಉಪಯೋಗ? ಕೆಲಸ ನಾವು ಸ್ಟಾಪ್ ಮಾಡಿ ಇನ್ನೊಂದ್ ಕಡೆಯಿಂದ ಕೆಲಸ ಮಾಡ್ಲಿಕ್ಕೆ ಇನ್ನೊಂದ್ ಪ್ರಪೋಸಲ್ ಕಳಿಸ್ಕೊಟ್ಟಿದ್ದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಈಗ ಇಲ್ಲಿಯವರೆಗೂ ನಾವು ನಮ್ಮ ವಿದ್ಯುತ್ ಬಗ್ಗೆ, ನಮ್ಮ ಬದುಕಿನ ಬಗ್ಗೆ ಮತ್ತು ಇಲಾಖೆಯ ಬೇಜವಾಬ್ದಾರಿ ನಿರ್ಲಕ್ಷ್ಯ ಬಗ್ಗೆ ಎಲ್ಲ ರೈತರಿಗೆ ವಿದ್ಯುತ್ ಕೊಡದೆ ಬೆಳೆಗಳನ್ನು ಒಣಗಿಸುತ್ತಿರುವ ಬೆಸ್ಕಾಂ ಇಲಾಖೆಗೆ, ರೈತರ ಗ್ರಾಮೀಣ ಪ್ರದೇಶಕ್ಕೆ ಬೆಳಕು ಕೊಡದ ಬೆಸ್ಕಾಂ ಇಲಾಖೆಗೆ, ಬೆಳೆಗಳನ್ನು ಒಣಗಿಸಿದ ವಿದ್ಯುತ್ ಇಲಾಖೆಗೆ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?